ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಶಾಸಕರಾದಂತಹ ಹರೀಶ್ ಗೌಡ ಅವರ ಮೇಲ್ಮನೆಯ ಸದಸ್ಯರಾದಂತ ಡಾಕ್ಟರ್ ತಿಮ್ಮಯ್ಯ ಅವರ ಶಿವಕುಮಾರ್ ಅವರ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾದಂತ ಲೋಕನಾಥ್ ಅವರ ಹಿರಿಯ ಪತ್ರಕರ್ತರಾದಂತ ಕೃಷ್ಣ ಪ್ರಸಾದ್ ಅವರ ಮೈಸೂರು ಪತ್ರಿಕಾ ಛಾಯಾಗ್ರಹ ಅಧ್ಯಕ್ಷರಾದಂತ ಪ್ರಗತಿ ಕೃಷ್ಣ ಅವರ ಪ್ರಧಾನ ಕಾರ್ಯದರ್ಶಿಗಳಾದಂತ ಲಕ್ಷ್ಮೀ ನಾರಾಯಣ ಯಾದವ್ ಅವರ ಇಂದು ಲಕ್ಷ್ಮೀನಾರಾಯಣ ಅಂತ ಇದೆಯಾ ಉಪಾಧ್ಯಕ್ಷರಾದಂಥ ಮಧುಸೂದನ್ ಅವರ ಎಲ್ಲ ಆಹ್ವಾನಕ್ಕೆ ಕಣ್ಯರೆ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರುಗಳ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧು ಭಗಿನಿಯರೇ ಮಾಧ್ಯಮದ ಸ್ನೇಹಿತ ಇವತ್ತು ಫೋಟೋ ಜರ್ನಲಿಸ್ಟ್ ಅಸೋಸಿಯೇಷನ್ ಮೈಸೂರು ಇವರು ರಾಜ್ಯ ಮಟ್ಟದ ಸುದ್ದಿ ಛಾಯಾಚಿತ್ರ ಸ್ಪರ್ಧೆಯ ಏರ್ಪಡಿಸಿ ಅದರಲ್ಲಿ ಉತ್ತಮ ಛಾಯಾಚಿತ್ರಗಳಿಗೆ ಬಹುಮಾನವನ್ನ ಆಯ್ಕೆ ಮಾಡಿದ್ದಾರೆ ಅದಕ್ಕೆ ಒಂದು ಸಮಿತಿ ಆ ಸಮಿತಿಯವರು ತೀರ್ಮಾನ ಮಾಡಿದ್ದಾರೆ ಅದರಲ್ಲಿ ಮೊದಲನೇ ಬಹುಮಾನ ಎರಡನೇ ಬಹುಮಾನ ಮೂರನೇ ಬಹುಮಾನ ಅಂತ ಹೇಳಿ ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು ನನ್ನ ಹೆಸರಿನಲ್ಲಿ ಮುಖ್ಯಮಂತ್ರಿಗಳ ಕಪ್ ಪ್ರಶಸ್ತಿ ಪ್ರದಾನ ಅಂತ ಹೇಳಿ ಬಿಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಇದು Какви манзири, какво пазасти, то да има. Това не е сега. И но къде ти иде и ти добре конта на сърте? Пара да да съм пърка и лила. А кана да идва, и ти да реяда, ме тук, така ти го пълтиш там. Това ще я елец, елец.

ಅವರು ಜನರಿಗೆ ಸರಿಯಾದಂಥ ಸತ್ಯವಾದಂಥ ಮಾಹಿತಿಯನ್ನು ಒದಗಿಸ್ಕೊಳ್ತಾರೆ ಅನ್ನೋ ಕಾರಣ ಯಾವುದೇ ಕಾರಣಕ್ಕೆ ಸತ್ಯ ಅಲ್ಲದೆ ಅಸತ್ಯವನ್ನ ಹೇಳ್ಬಾರ್ದು ಯಾಕೆಂತಂದ್ರೆ ನಿಮ್ಮ ಮೇಲೆ ನಂದಿಕೆ ಇಟ್ಕೊಂಡಿದ್ದಾರೆ ಜನ ಪತ್ರಕರ್ತರು ಸುಳ್ಳು ಸುದ್ದಿ ಮಾಡಲ್ಲ ಅಂತೇಳಿ ನಂಬಿಕೆ ನನಗೆ ಇದ್ದೀ ಅವರು ಕಷ್ಟ ಬಂದಾಗ ನಿಮ್ಮ ಕಡೆಯಲ್ಲೇ ನೋಡೋದು ಅದರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಸತ್ಯವನ್ನು ಜನ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡೋದು ಆಮೇಲೆ ಈಗ ಊಹಾಪೋಹದ ಸುದ್ದಿ ಪ್ರಾರಂಭ ಆಗಿದ್ದು ಊಹಾಪೋಹ ಇವರೇ ಓಹಿಸ್ಕೋ ಹಿಂಗಾಗಿರ್ಬೋದು ಆಮೇಲೆ ನಾನು ಇತ್ತೀಚಿನ ವರ್ಷಗಳಲ್ಲಿ ನೋಡ್ತಾ ಇದ್ದೀನಿ ಅವ್ರು ಹಿಂಗೆ ಹೇಳಿದ್ದಾರೆ ನೀವೇನು ಹೇಳ್ತೀರಿ ಇದು ಕೇಳೋದು ಸಾಮಾನ್ಯವಾಗಿಬಿಡೋದು ಇದು ನಾನು ಅದಕ್ಕೆ ಅನೇಕ ಸಾರಿ ಪತ್ರಕರ್ತನ ಭೇಟಿನೇ ಮಾಡಲ್ಲ ಅವ್ರು ಏನು ಹೇಳ್ತಾ ಹಿಂಗೆ ಹೇಳಿದ್ದಾರೆ ನೀವೇನು ಹೇಳ್ತೀರಿ ನಾಟ್ ಪತ್ರಿಕೋದ್ಯಮದ ಧ್ಯೇಯ ಅಲ್ಲ ಉದಾಯ್ತ ಏ ಮುಗುರು ನೀನು ಪತ್ರಕರ್ತ ಅಲ್ಲ ಅದಕ್ಕೆ ನೀವು ಸುದ್ದಿ ಸಾಧ್ಯವಾದ ಮಟ್ಟಿಗೆ ಸತ್ಯ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ವಾಸ್ತವ ವಿಚಾರ ಇರ್ತಕ್ಕಂಥದ್ದು ಮಾಡಬೇಕು ಯಾಕಂದರೆ ಇವತ್ತು ಸಮಾಜದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಯದು ನಮ್ಮ ಸಾಮಾಜಿಕ ವ್ಯವಸ್ಥೆ ಅದನ್ನು ಜನರ ಮುಂದೆ ಇರ್ತಕ್ಕಂಥ ಪ್ರಯತ್ನಗಳನ್ನ ಯಾಕೆ ಅಸಮಾನತೆ ನಿರ್ಮಾಣ ಆಗಿದೆ ಸಮಾಜದಲ್ಲಿ ಅಸಮಾನತೆ ಆಗಪ್ಪ ನಿರ್ಮಾಣ ಆಯಿತು ಅದು ಹೇಳೋದೇ ಇಲ್ಲ ನೀವು ಅಸಮಾನತೆ ಆಗ್ಬೇಕಾದ್ರೆ ಇವತ್ತು ನಮ್ಮ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ನೂರಾರು ವರ್ಷಗಳ ಕಾಲ ವರ್ಗದವರು ಅಕ್ಷರ ಸಂಸ್ಕೃತಿಯಿಂದ ಅವಕಾಶಗಳಿಂದ ವಂಚಿತರ ಅಲ್ವಾ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಮೊದಲಿಂದ ಒದಗಿಸಿದ್ರೆ ಈ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯ್ತಿತ್ತು ಇದ್ರ ಬಗ್ಗೆ ಹೇಳಬೇಕಲ್ಲ ಜನರ ಜಾಗೃತಿ ಕೊಡಿಸ್ಬೇಕಲ್ಲ ಇತ್ತೀಚೆಗೆ ನಾವೆಲ್ಲ ಓದ್ಕೋದಿರೋದು ಈಗ ನಮ್ಮ ಮನೆಯಲ್ಲಿ ನನ್ನದೇ ಮೊದಲನೇ ಜನರೇಷನು ಓದಿರೋದು ನಮ್ಮ ಅಪ್ಪ ನಮ್ಮಮ್ಮ ಎಟ್ಟು ನಾನು ಲಾ ಓದಿದೆ ಆಮೇಲೆ ಭಾಳಷ್ಟು ಈ ಮೌಂಟೇನ್ಯನ್ನು ಅವಕಾಶ ಇದಕ್ಕೆ ನೀವು ಉತ್ತೇಜನ ಕೊಡಕ್ಕೂಡುದು ಭಾಳ ಜನ ಮೌಢ್ಯಗಳು ಜನ್ಮ ಮುದ್ದೆ ಇರ್ತಕ್ಕಂಥ ಪ್ರಯತ್ನಗಳನ್ನು ಆಗ್ತದೆ ಮತ್ತೆ ಬದಲಾವಣೆ ಮಾಡೋದು ಯಾಕೆ ನೀವು ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಲ್ಲಮ್ಮ ಸಮಾಜದಲ್ಲಿ ಬದಲಾವಣೆ ಆಗಬೇಕಂದ್ರೆ ಮೂರ್ ನೀರು ಇದ್ರೆ ಆಗ್ತದ ಬಸವಣ್ಣನವರು ಎಂಟುನೂರ ಐ ಐವತ್ತು ವರ್ಷಗಳ ಹಿಂದೆ ಹನ್ನೆರಡನೇ ಶತಮಾನದಲ್ಲೇ ಹೇಳೋದು ಮೂರು ಬೇಡಿ ಅಂತ ಅವರು ಅದು ಹೇಳೋದು ಬಿಟ್ಟು ಅದು ಹೇಳೋದೇ ಇಲ್ಲ ಯಾವುದು ಹೇಳಬೇಕು ಜನರಿಗೆ ಅದನ್ನು ಹೇಳೋದೇ ಇಲ್ಲ ಯಾವುದನ್ನು ಹೇಳಬಾರ್ದೋ ಅದನ್ನು ಹೇಳಕ್ ಶುರು ಹುಟ್ಟ ಜನರ ಅಭಿರುಚಿನೋ ಏನೋ ಗೊತ್ತಿಲ್ಲ ನನಗೆ ಆಮೇಲೆ ಸೆನ್ಸೇಷನ್ ಸುದ್ದಿ ಮಾಡೋದು ಸೆನ್ಸೇಷನಲ್ ಸುದ್ದಿ ಆ ಸೆನ್ಸೇಷನಲ್ ಸುದ್ದಿಯಿಂದ ಸಮಾಜಕ್ಕೆ ಅನುಕೂಲ ಆದರೆ ಮಾಡಿ ಸಮಾಜಕ್ಕೆ ಅನುಕೂಲ ಆಗೋದ್ರೆ ಜನರಿಗೆ ಅನುಕೂಲ ಆದರೆ ಹೋಗೋ ಬಟ್ ಎನಿವೇ ನೀವು ನೀವು ಫೋಟೋಗ್ರಾಫರ್ಸ್ ಅಲ್ವಾ ಇದು ಫೋಟೋಗ್ರಾಫರ್ಸ್ ಅಸೋಸಿಯೇಷನು ಸುಮ್ಮನೆ ಜನರಲ್ಲಾಗಿ ಹೇಳಿದೆ ನೀವು ಪಾಪ ಫೋಟೋಗ್ರಾಫನ್ನ ಇಳ್ದಿರ್ತಕ್ಕಂಥವು ಈ ನಿಮಗೂ ವರದಿಗಾರರಿಗೂ ಏನಪ್ಪ ವ್ಯತ್ಯಾಸ ಅಂತಂದರೆ ಅವರು ಪತ್ರಿಕೆ ಪೆನ್ನು ಉಪಯೋಗಿಸ್ತಾರೆ ನೀವು ಕ್ಯಾಮ್ರಾ ಉಪಯೋಗಿಸ್ತೀರಿ ಅಷ್ಟೇ ವ್ಯತ್ಯಾಸ ಏನಂತ ಹೇಳ್ತಾರೆ ಸಾಮಾನ್ಯವಾಗಿ ಒಂದು ನಮ್ಮ ನಾರನುಡಿ ಇದೆ ಏನಪ್ಪ ಅಂದರೆ ಒಂದು ಫೋಟೋಗ್ರಾಫ್ ಒಂದು ಛಾಯಾಚಿತ್ರ ಒಂದು ಸಾವಿರ ಪದಗಳಿಗೆ ಸಮ ಒಂದು ಛಾಯಾಚಿತ್ರ ಒಂದು ಸಾವಿರ சமா படகேச அந்தக்க மாதிரி ஹேத்த இவ்வளவு பல இம்பார்டெண்ட்டு அதை மாதோ சந்தர்ப்பக்கு உபயோக அஸ்டேனே நீங்கள் ಈಗ ಇದು ಹೇಳಿ ಇದು ಮಾಡ ಶುರು ಮಾಡಿದಾರ ಅದು ಯಾವುದೋ ನನಗೆ ನಂಗೆ ಗೊತ್ತಿಲ್ಲ ಬೆಂಗಳೂರು ಮಿರರ್ ಅಂತ ಒಂದು ಪತ್ರಿಕೆಯಲ್ಲಿ ಸಿದ್ದರಾಮಯ್ಯ ಅರೆಸ್ಟೆಡ್ ಅಂತ ಬಂದು ಸಿದ್ದರಾಮಯ್ಯ ಅರೆಸ್ಟೆಡ್ ಅಂತ ಐ ಡೋಂಟ್ ನೋ ಯಾಕೆ ಯಾರು ಇದನ್ನು ಸುದ್ದಿ ಪ್ರಚಾರ ಮಾಡೋದು ನೋಡಿ ಇಂಥ ಸೆನ್ಸೇಷನ್ ಸುದ್ದಿ ಇರು ನಿಮ್ಮ ಎಂತ ಈಗ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟು ಯಾರ್ಯಾರ್ದೋ ಇನ್ನು ಫೋಟೋಗ್ರಾಫ್ಗಳನ್ನು ಮಾಡತಕ್ಕಂಥವರು ಆಮೇಲೆ ನಾವು ಮಾಡದೇ ಇರೋದನ್ನು ಮಾಡೋದು ಇಂಥವೆಲ್ಲ ಪ್ರಯೋಜನ ಆಗೋದಿಲ್ಲ ಸಮಾಜಕ್ಕೂ ಒಳ್ಳೇದಾಗಲ್ಲ ನಿಮಗೂ ಒಳ್ಳೇದಾಗಲ್ಲ ಅಂಥವೆಲ್ಲ ಮಾಡ್ಬಿಡಿ ಅಂತ ಹೇಳಿ ಬಯಸೋದನ್ನು ಮಾಡ್ತೀರಿ ಅಂತಲ್ಲ ಜನರಲ್ ಆಗಿ ಹೇಳ್ತಾ ಇದ್ದೀವಿ ನಾವು ನೀವು ಮಾಡ್ತಾ ಇದ್ದೀರಿ ಅಂತಂದ ಜನರಲ್ ಆಗಿ ಹೇಳ್ತಾ ಇದ್ದೀನಿ ಅದರಿಂದ ಇವತ್ತು ಯಾರ್ಯಾರು ಬಹುಮಾನಗಳನ್ನ ಪಡ್ಕೊಂಡಿದ್ದಾರೆ ಬಂದಿದಾರ ಅವರು ಇಲ್ಲಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವರಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಿರಲಿ ಮತ್ತು ಇನ್ನೊಂದಷ್ಟು ಛಾಯಾಗ್ರಹಗಳನ್ನ ಉತ್ತಮವಾದಂಥ ಛಾಯಾಗೃ ಗ್ರಹ ಛಾಯಾಗ್ರಹಿಗಳನ್ನ ನೀವು ಮಾಡಿ ಅಂತೇಳಿ ಮಾಡ್ತೀವಿ ಮತ್ತು ನಾನು ಇದನ್ನು ಮೈಸೂರು ಛಾಯಾಗ್ರಾಹಕರ ಸಂಘ ಉದ್ಘಾಟನೆ ಮಾಡಿದಾನೆ ನಾನು ಇಪ್ಪತ್ತೊಂದನೇ ಇಸ್ಯಲ್ಲಿ ತರಡು ಸಾವಿರದ ಇಪ್ಪತ್ತೊಂದನೇ ಇಸಿಯಲ್ಲಿ ಲೀತ ನಾನು ಸ್ವಾಮೀಜಿ ಇಬ್ಬರು ಉದ್ಘಾಟನೆ ಮಾಡಿದ್ದೆ ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀವಿ ಮೈಸೂರಿನವರು ಮಾದರಿಯಾಗಿರ್ಬೇಕು ಯಾಕಂದರೆ ಇಲ್ಲಿ ಪತ್ರಕರ್ತರ ಸಂಘ ಇದೆಯಲ್ಲ ಈ ಪತ್ರಕರ್ತರ ಸಂಘದ ಮೂಲಕ ನಿಮ್ಮ ಛಾಯಾಗ್ರಾಹಕರು ಸಂಘ ಇದೆಯಲ್ಲ ಆ ಸಂಘದ ಮೂಲಕ ಸುತ್ತಮುತ್ತಂಥ ಚಿತ್ರಗಳು ಬರಲಿ ಅಂತೇಳಿ ಆಸಿ ನನ್ನ ಮಾತುಗಳು ನಮಗಿಷ್ಟೇನೆ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲ ತಾಯಗ್ರಾಹಿರಿಗೂ ಒಳ್ಳೆಯದಾಗ್ಲಿ ಶುಭ ಕೊಡ್ತೇನೆ